ಓಕೆ, ಎಲ್ಲ ನಮ್ಮ ಪತ್ರಕರ್ತರ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಹಾಗೂ ಇವತ್ತು ನಮ್ಮ ಎಲ್ಲ ಮುಳಬಾಗಿಲು ತಾಲೂಕು ನಮ್ಮ ಜನಾಂಗದ ಒಂದು ಸಮುದಾಯಕ್ಕೆ ಖುಷಿ ದಿನ ಅಂತ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಮುಳಬಾಗಿಲು ತಾಲೂಕು ಕೊರಮ ಮತ್ತು ಕೊರಚ ಸಂಘದ ಭವನದ ನಿರ್ಮಾಣವನ್ನು ಕಂಪ್ಲೀಟ್ ಮಾಡಿ ಇವತ್ತು ಅದರ ಒಂದು ಓಪನಿಂಗ್ ದಿನವನ್ನು ನಮ್ಮ ಹಿರಿಯರ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲ ನಮ್ಮ ತಾಲೂಕಿನಿಂದ ಎಲ್ಲ ನಮ್ಮ ಕುಲ ಬಾಂಧವರು ಆಗಮಿಸಿದ್ದಾರೆ. ಸೊ ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ನಾವು ನಮ್ಮ ಸಂಘದ ಪರವಾಗಿ ತಿಳಿಸ್ತಾ ಇದ್ದೀವಿ. ಸೊ ಇದನ್ನು ನಾವು ನಮ್ಮ ಹಿರಿಯರ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಭವನವನ್ನು ನಿರ್ಮಿಸಿ, ಹಾಗೂ ಇವತ್ತು ವಿಶೇಷವಾಗಿ ನಮ್ಮ ನುಲಿಯ ಚಂದಯ್ಯನವರ 918ನೇ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದು, ಸೊ ನಮ್ಮ ಈ ಭವನದಲ್ಲಿ ಇವತ್ತು ಮೊದಲಿಗೆ ನಮ್ಮ ಸಂಘ ಜನಾಂಗದ ವತಿಯಿಂದ ಈ ವರ್ಷದ ಮೊದಲ ಜನ್ಮ ಜಯಂತಿಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಸೊ ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಕುಲ ಬಾಂಧವರಿಗೆ, ತಾಲೂಕು ಮತ್ತು ಜಿಲ್ಲಾ ಕುಲ ಬಾಂಧವರಿಗೆ ವಂದಿಸುತ್ತಾ, ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much.
ಮಾಧ್ಯಮ ಮಿತ್ರರೇ, ನಮ್ಮ ಮುಳಬಾಗಿಲು ತಾಲೂಕು ಎಲ್ಲ ನಮ್ಮ ಕುಲಬಾಂಧವರೇ, ಎಲ್ಲರಿಗೆ ನಾನು ಇವತ್ತು ಸ್ವಚ್ಛವಾದ ನಮ್ಮ ನೆಮ್ಮದಿಯಾದ ಹಬ್ಬ ಸಿಕ್ಕಿದೆ ಅಂದರೆ ಇವತ್ತು ಸಿಕ್ಕಿರೋದು ನಮ್ಮ ಮುಳಬಾಗಿಲು ತಾಲೂಕಿಗೆ. ಅದೆಲ್ಲ ನಮ್ಮ ಕುಲಬಾಂಧವರ ಒಂದು ಸಹಕಾರದಿಂದ, ಇಲ್ಲಿ ಸೇರಿರ್ತಕ್ಕಂಥ ಪದಾಧಿಕಾರಿಗಳು ಒಂದು ಒಂದು ಬೆಂಬಲದಿಂದ ಈ ಭವನ ನಿರ್ಮಾಣ ಆಗಿದೆ. 2007ರಲ್ಲಿ ನಾವು ಇಲ್ಲಿ ಸ್ಥಾಪನೆ ಮಾಡಿದ್ದು ಸಂಘನ. ಇವತ್ತಿಗೆ ಇದು ನಮ್ಮ ಅನಿಸಿಕೆ ಪ್ರಕಾರ ಸಾಲದು. ಆದರೂ ಈ ವರ್ಷಕ್ಕೆ ನಾವು ನೂಲಿ ಚಂದಯ್ಯನ ಜಯಂತಿಯನ್ನು ಈ ನಮ್ಮ ಸ್ವಂತ ಜಾಗದಲ್ಲಿ, ನಮ್ಮ ಸಮುದಾಯ ಭವನದಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕೆ ನಮಗೆ ಸಂತೋಷ ಆಗ್ತಾಯಿದೆ, ನಮಗೆ ಹಬ್ಬ ಹಬ್ಬ ಬಂದಂಗಿದೆ. ಅದರಿಂದ ನಮ್ಮ ಎಲ್ಲ ಕುಲಬಾಂಧವರಿಗೂ, ನಮ್ಮ ಜಿಲ್ಲೆ ಇರ್ತಕ್ಕಂಥ ಪದಾಧಿಕಾರಿಗಳಿಗೂ, ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ರಾಜ್ಯದಲ್ಲಿ ಮಾಡ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಎಲ್ಲರಿಗೂ ನಾವು ಧನ್ಯವಾದವನ್ನು ತಿಳಿಸ್ತಾ, ಈ ನ್ಯೂಲಿ ಚಂದಯ್ಯನ ಜಯಂತಿ ನಾಲ್ಕನೇ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ನಾಲ್ಕನೇ ವರ್ಷ ಇದು ನಮಗೆ ನ್ಯೂಲಿ ಚಂದಯ್ಯನ ಜಯಂತಿ ಬಂದು. ಅದರಿಂದ ನಮ್ಮ ಕುಲಬಾಂಧವರೆಲ್ಲ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ಅವರಿಗೆಲ್ಲ ನಾವು ಹೃದಯಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ನೂಲೆ ಚೆನ್ನಯ್ಯನ ಜಯಂತಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಕೊರ್ಚ ಮತ್ತು ಕೊರಮ ಸಮುದಾಯದ ಜನಾಂಗದವರಿಗೆ ಒಂದು ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಯಾಕಂದರೆ ನಮ್ಮ ಕುಲದೇವರಾದಂಥ ನುಲೆ ಚಂದಯ್ಯನವರ 918ನೇ ಜಯಂತಿಯನ್ನು 4 ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಸರಳವಾಗಿ ಮಾಡ್ತಾ ಇದ್ವಿ. ಇವಾಗ ವರ್ಷಕ್ಕೆ ವರ್ಷಕ್ಕೂ ಸ್ವಲ್ಪ ವಿಜೃಂಭಣೆಯಿಂದ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಮೊದಲು ಸುಮಾರು ನಾವು 2007ರಲ್ಲಿ ನಮ್ಮ ಒಂದು ಸಂಘವನ್ನು ಸ್ಥಾಪನೆ ಮಾಡಿದಾಗ ನಮ್ಗೆ ಸ್ವಂತ ಒಂದು ನೆಲೆ ಇರಲಿಲ್ಲ. ಎಲ್ಲೊಂದು ಹತ್ರ ಮಾಡ್ತಾಯಿದ್ವಿ. ಅಲ್ಲೊಂದು ಕೆಲವು ದಿವಸ, ಅಲ್ಲೊಂದು ಕೆಲವು ದಿವಸ ಮಾಡ್ತಾಯಿದ್ವಿ. ನಂತರ ನಮ್ಮ ಹಿರಿಯರ ಶ್ರಮ ಮತ್ತು ಅವರ ಮಾರ್ಗದರ್ಶನ, ಅವರ ಸಹಕಾರ ಹಾಗೂ ಸಮುದಾಯದವರ ಸಹಕಾರ, ಎಲ್ಲರ ಸಹಕಾರದಿಂದ ನಾವು ಈ ಒಂದು ಗೋಕುಲ್ ನಗರದಲ್ಲಿ ಒಂದು ಸಮುದಾಯಕ್ಕಾಗಿ ಒಂದೆರಡು ನಿವೇಶನಗಳನ್ನ ಕೊಂಡ್ಕೊಂಡಿದ್ದೀವಿ. ಅದೇ ರೀತಿ ನಮಗೆ ಒಂದು ಶಾಶ್ವತ ಒಂದು ಕಟ್ಟಡ, ಶಾಶ್ವತ ಒಂದು ಕಚೇರಿ ಬೇಕು ಅಂತ ಹೇಳ್ಬಿಟ್ಟು ಒಂದು ಕಚೇರಿಯನ್ನು ನಿರ್ಮಾಣ ಮಾಡಿದ್ದೀವಿ. ಇದಕ್ಕೆ ಸಹಕಾರ ನೀಡಿದಂತಹ ನಮ್ಮ ತಾಲೂಕು ಹಾಗೂ ಜಿಲ್ಲಾ ಮುಖಂಡರುಗಳು ಎಲ್ರಿಗೂ ಸಹ ಧನ್ಯವಾದಗಳು ತಿಳಿಸ್ಬೇಕಾಗುತ್ತೆ. ಯಾಕಂದರೆ ಇದು ಇಲ್ಲೊಂದೆರಡು ಖಾಲಿ ಯಾರೋ ದೇಣಿಗೆನೂ ಇಲ್ದಿರ ನಾವು ಇಷ್ಟು ಮಾತ್ರ ಸಂಪಾದನೆ ಮಾಡಿ ಇಟ್ಟಿದ್ದೀವಿ ಅಂದರೆ ಅದಕ್ಕೆ ಹಿರಿಯರ ಒಂದು ಶ್ರಮ ತುಂಬ ಇದೆ. ಅದೇ ರೀತಿ ಮುಖಂಡರುಗಳ ಶ್ರಮನೂ ಹೆಚ್ಚಾಗಿದೆ. ಆದ್ದರಿಂದ ಅವ್ರಿಗೆಲ್ರಿಗೂ ಸಹ ಈ ಒಂದು ನುಲಿಯ ಚಂದಯ್ಯನವರ ಜನ್ಮ ದಿನಾಚರಣೆ ಪರವಾಗಿ ಎಲ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೂ ನಮ್ಮ ಜಯಂತಿಯನ್ನು ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಆಶಿಸ್ತಾ, ನಮ್ಮ ಎಲ್ಲ ಮುಖಂಡರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ನುಲಿಯ ಚಂದಯ್ಯ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ನನ್ನ ಒಂದು ಎರಡು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ನುಲಿಯ, ಜೈ ಜೈ ನುಲಿಯ.